ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. 9ನೇ ತಾರೀಕು ಗುರುವಾರ ಯಾವ ರೀತಿ ಬಂದಿದೆ, ನಿಮ್ಮ ಪೂಜೆ ಪುನಸ್ಕಾರ ಯಾವ ರೀತಿ ಮಾಡಬೇಕು ಅನ್ನುವಂತಹದ್ದು. ಈ ಗುರುವಾರ ನೋಡೋದಾದರೆ ಶುಭಪ್ರದವಾಗಿ ಬಂದಿದೆ. ಯಾರೆಲ್ಲ ರಾಯರ ಯಾವುದೇ ವ್ರತಗಳನ್ನು ಪ್ರಾರಂಭ ಮಾಡುವಂತಹವರು ಮಾಡ್ಕೋಬಹುದು. ಗುರುವಾರ ಶುಭವಾಗಿ ಬಂದಿದ್ದಾಗ ನಿಮ್ಮ ವ್ರತಗಳ ಸಂಕಲ್ಪ ಏನಿದೆ ಬೇಗ ಈಡೇರುತ್ತೆ. ಆದರೆ ಕೆಲವೊಂದು ಗುರುವಾರಗಳು ಅಷ್ಟು ಶುಭಪ್ರದವಾಗಿ ಬಂದಿರೋದಿಲ್ಲ, ಆವತ್ತು ವ್ರತಗಳನ್ನು ಹಿಡಿಬಾರ್ದು. ಈ ಗುರುವಾರ ಚೆನ್ನಾಗಿ ಬಂದಿದೆ. ನಾಮಲೇಖನ ಪ್ರಾರಂಭ ಮಾಡುವಂತಹವರು ಅಥವಾ ಯಾವುದೇ ವ್ರತ ಪ್ರಾರಂಭ ಮಾಡುವಂತಹವರು, ನಾನೇನು ಶುಭ ಸಮಯ ಹೇಳ್ತೀನಲ್ವ ದೀಪ ಹಚ್ಚುವಂತಹದ್ದು, ಆ ಸಮಯದಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಅಂತಂದರೆ ಇನ್ನೇನೂ ಇಲ್ಲ, ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಕೊಂಡು ನಿಮ್ಮ ಮನೆಯ ಅಥವಾ ಏನು ನಿಮ್ಮ ಕಷ್ಟಗಳೇನಿದೆ ಅಥವಾ ರಾಯರಿಂದ ಏನು ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅಂತ ಹೇಳಿ ನೀವು ಕೇಳ್ಕೋತಿರಲ್ವ ರಾಯರ ಹತ್ರ, ಅದನ್ನು ಸಂಕಲ್ಪ ಅನ್ನುವಂತಹದ್ದು. ಅದನ್ನು ಕೂಡ ಶುಭ ಸಮಯದಲ್ಲಿ ಮಾಡಿಕೊಂಡ್ರೆ ನಿಮಗೆ ಬೇಗ ಒಳ್ಳೆಯದಾಗುವಂತಹದ್ದು. ಈ ವಾರದ ಪೂಜೆಯ ಶುಭ ಸಮಯ ಅಂತಂದರೆ ಬೇಗ ಬಂದಿದೆ ಸ್ವಲ್ಪ. ಬೆಳಗ್ಗಿನ ಜಾವ 4:45ರಿಂದ 5:38 ತನಕನೂ ಕೂಡ ಶುಭ ಇದೆ. ನೀವೇನು ಮಾಡಬೇಕು, ಅಷ್ಟು ಬೇಗ ದೀಪ ಹಚ್ಚಬೇಕು ಅಂತಂದರೆ ಹಿಂದಿನ ದಿವಸ ಸ್ವಲ್ಪ ಸಂಜೆ ಟೈಮು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಫೋಟೋಗಳಿಗೆಲ್ಲ ಏನು ಹೂವು, ಹಳೆ ಹೂವು ಏನಿರುತ್ತೆ ಒಣಗ್ದಂತಹದ್ದು ಅದೆಲ್ಲ ತಕ್ಕೊಂಡು ದೇವ್ರ ಮನೆ ನೆಲವನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ರಾಯರ ಫೋಟೋವನ್ನು ಕೂಡ ಒರೆಸಿ ಬಿಟ್ಕೋಬಹುದು. ಮತ್ತು ರಾಯರಿಗೆ ಸಂಬಂಧಿಸಿದಂತಹ ದೇವರ ಪಾತ್ರೆ ಅಂದರೆ ರಾಯರ ಮುಂದೆ ಹಚ್ಚುವಂತಹ ದೀಪಗಳಿರಬಹುದು, ಅಥವಾ ನೀವು ಪಂಚಾರತಿ ಮಾಡುವಂತಹದ್ದು, ಮಂಗಳಾರತಿ ಮಾಡುವಂತಹದ್ದು, ರಾಯರ ಪೂಜೆಗೆ ಏನೇನೆಲ್ಲ ಬಳಸ್ಕೋತೀರಾ ಆ ಪೂಜಾ ಸಾಮಗ್ರಿಗಳು ಅಷ್ಟನ್ನು ತೊಳ್ಕೊಳ್ಳಿ. ಎಲ್ಲವನ್ನ ತೊಳೆಯುವಂತಹ ಅವಶ್ಯಕತೆ ಏನಿಲ್ಲ. ನೀವು ಯಾವತ್ತು ವಾರ ಮಾಡ್ತೀರಾ ಅವತ್ತಿನ ದಿವಸ ಎಲ್ಲ ದೇವರ ಪಾತ್ರೆಯನ್ನು ತೊಳ್ಕೊಂಡ್ರು ನಡೆಯುತ್ತೆ.
ಈ ರೀತಿ ನೀವು ಹಿಂದಿನ ದಿವಸ ಎಲ್ಲ ಪ್ಲ್ಯಾನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಾಗ ನೀವು ಗುರುವಾರ ಏನು ಮಾಡಬಹುದು, ನಾನು ಹೇಳುವಂತಹ ಶುಭ ಸಮಯದಲ್ಲಿ ನೀವು ಅವತ್ತಿನ ದಿವಸ ಬೇಗ ಸ್ವಲ್ಪ ಎದ್ದು ನೆಲ ಎಲ್ಲ ಒರೆಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ನಡೆಯುತ್ತೆ. ಈ ವಾರನೂ ಕೂಡ ರಾಯರಿಗೆ 5 ಮಣ್ಣಿನ ದೀಪಾರಾಧನೆಯನ್ನು ಮಾಡುವಂತಹದ್ದನ್ನು ತಪ್ಪದೇ ಮಾಡಿ. ಚೆನ್ನಾಗಿ ಬಂದಿದೆ ವಾರ. ರಾಯರ ಫೋಟೋ ಇನ್ನೇನು ಪೂಜೆ ಅಂತ ಹೇಳಿ ಬಂದಾಗ ಈಗ ಆಲ್ರೆಡಿ ನಿಮಗೆ ಪ್ರತಿ ವಿಡಿಯೋನಲ್ಲೂ ಹೇಳ್ಕೊಟ್ಟಿದ್ದೀನಿ. ರಾಯರ ಫೋಟೋವನ್ನು ಒರೆಸ್ಕೊಂಡು ರಾಯರಿಗೆ ಗಂಧ ಅಥವಾ ಗೋಪಿ ಚಂದನವನ್ನು ನೀವು ಹಚ್ಚುವಂತಹದ್ದು ಮಾಡಬೇಕು. ಗುರುವಾರ ಅಂತ ಹೇಳಿ ಬಂದಾಗ ರಾಯರಿಗೆ ಸ್ವಲ್ಪನಾದರೂ ತುಳಸಿಯನ್ನು ತಪ್ಪದೆ ಏರಿಸಿ, ಮತ್ತು ನಿಮ್ಮ ಮನೆಯಲ್ಲಿ ಏನು ಹೂವಿದೆ ಆ ಹೂಗಳನ್ನು ರಾಯರಿಗೆ ಅರ್ಪಣೆ ಮಾಡಿ. ಮಾರುಗಟ್ಟಲೆ ಹೂವನ್ನೇ ಹಾಕಬೇಕು ಅಂತೇನಿಲ್ಲ. ರಾಯರಿಗೆ ತುಂಬ ಅಲಂಕಾರವನ್ನು ಮಾಡಬೇಡಿ. ರಾಯರು ಯತಿಗಳು ಅಲಂಕಾರ ಪ್ರಿಯರಲ್ಲ. ಒಂದು ಎಳೆ ತುಳಸಿ ಮತ್ತು ಏನಾದರೂ ಒಂದು ಎಳೆ ಹೂ ಹಾಕಿದ್ರೆ ಸಾಕಾಗುತ್ತೆ ಅಷ್ಟೇ ಗುರುವಾರದ ಪೂಜೆ ಅಂತಂದರೆ. ನೀವು ಮಾರುಗಟ್ಟಲೆ ಹೂವು ಹಾಕಿ ಅತಿಯಾಗಿ ಅಲಂಕಾರ ಮಾಡಿದ್ರೇ ರಾಯರ ಪೂಜೆ ಮಾಡಿದ ಹಾಗೆ ಅನ್ನೋ ಮನೋಭಾವನೆಯನ್ನು ಇಟ್ಕೊಂಡಿದ್ರೆ ಆ ಮನೋಭಾವನೆಯಿಂದ ನೀವು ಹೊರಗಡೆ ಬನ್ನಿ. ಇನ್ನು ರಾಯರ ಮುಂದೆ 2 ದೀಪ ಹಚ್ಕೊಳ್ಳಿ. ಮತ್ತು 5 ಮಣ್ಣಿನ ದೀಪವನ್ನು ಹಚ್ಕೊಳ್ಳೋದಕ್ಕೆ ನವರಾತ್ರಿ ಸಮಯದಲ್ಲಿ ಬಳಸಿರ್ತೀರಲ್ವ, ಆ ದೀಪಗಳನ್ನು ಯಾವುದೇ ಕಾರಣಕ್ಕೂ ಮತ್ತೆ ಬಳಸಬೇಡಿ. ನವರಾತ್ರಿ ಸಮಯದಲ್ಲಿ 3, 5, 9 ದಿವಸಗಳ ಪೂಜೆಗೆ ಹಚ್ಚಿರುವಂತಹ ಮಣ್ಣಿನ ದೀಪ ಮತ್ತೆ ಬಳಸಬಾರ್ದು. ನೀವು ಮತ್ತೆ ಅದ್ರ ಹಿಂದೆ ಏನಾದರೂ ಕೇವಲ ರಾಯರ ಮುಂದೆ 5 ಮಣ್ಣಿನ ದೀಪಗಳನ್ನು ಹಚ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ರೆ ಆ ದೀಪಗಳನ್ನು ಬಳಸ್ಕೊಳ್ಳಿ. ಅದರಲ್ಲೇನೆ ಒಂದಷ್ಟು ವಾರ ಹಚ್ಕೋಬಹುದು, ತೊಂದರೆ ಇಲ್ಲ. ಅವುಗಳಿಗೆಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಬಿಟ್ಟು ಒಂದೊಂದು ಹೂ ಇಟ್ಟು 2 ಹೂ ಬತ್ತಿ ಹಾಕಿ ಒಂದೊಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ದೀಪ ಹಚ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ನೀವು ಶ್ರೀಮನ್ ಮಹಾವಿಷ್ಣುವನ್ನು ನೆನೆದಲ್ಲೇ ಕೇವಲ ರಾಯರ ಪೂಜೆ ಮಾಡಿದ್ರೆ ಅಷ್ಟು ಬೇಗ ನಿಮಗೆ ಒಂದು ಏನು ನೀವೇನು ಅನ್ಕೋತೀರ ಖಂಡಿತ ಅದು ಈಡೇರಲ್ಲ. ರಾಯರ ಅನುಗ್ರಹ ಅನ್ನೋದು ಆಗತ್ತೆ. ಕೇವಲ ರಾಯರ ಪೂಜೆಯನ್ನು ಮಾಡಿದಾಗ ರಾಯರ ಅನುಗ್ರಹ ಆಗುತ್ತೆ. ಆದರೆ ಅವರೇ ಆರಾಧಿಸುವಂತಹ ಶ್ರೀಹರಿಯನ್ನು ನಾವು ಅವರಿಗಿಂತ ಮುಂಚೆ ನೆನೆದಾಗ್ಲೇನೆ ನಿಮಗೆ ರಾಯರ ಅನುಗ್ರಹ ಅನ್ನುವಂತಹದ್ದು ಸಂಪೂರ್ಣವಾಗಿ ಸಿಗುವಂತಹದ್ದು. ಹಾಗಾಗಿ ಬೇಗ ನಿಮಗೆ ಒಳ್ಳೆಯದಾಗಬೇಕು ಅಥವಾ ನಿಮ್ಮ ಮನೆಯ ಕಷ್ಟಗಳು ಕಳೀಬೇಕು ಅಥವಾ ನೀವೇನೇನು ಅಂದ್ಕೊಂಡಿರ್ತೀರಲ್ಲ ಮನಸ್ಸಿನಲ್ಲಿ ಅದೆಲ್ಲವೂ ಬಹಳ ಬೇಗ ಈಡೇರಬೇಕು ಅಂತಂದರೆ ಈ ಸ್ಟೆಪ್ಪನ್ನು ಮಿಸ್ ಮಾಡಬೇಡಿ. ರಾಯರ ಪೂಜೆಗಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಯಾವ ಸ್ವರೂಪದ ಫೋಟೋ ಇದ್ದರೂ ಪರವಾಗಿಲ್ಲ, ಶ್ರೀಮನ್ ಮಹಾವಿಷ್ಣುದು, ಅದನ್ನು ಒರೆಸ್ಕೊಂಡು ಅದಕ್ಕೂ ಕೂಡ ಸ್ವಲ್ಪ ಗಂಧ ಇಲ್ಲ ಗೋಪಿ ಚಂದನ, ಕುಂಕುಮ, ಅರಿಶಿನ ಹಾಕಿ ಸ್ವಲ್ಪ ತುಳಸಿ ಅವ್ರಿಗೂ ಕೂಡ ಇಡಬೇಕು. ತುಳಸಿ ಇಟ್ಬಿಟ್ಟು ಹೂ ಇಟ್ಬಿಟ್ಟು ಒಂದು ಮಣ್ಣಿನ ದೀಪವನ್ನು ಅವ್ರ ಮುಂದೆ ಕೂಡ ತುಪ್ಪದಲ್ಲಿ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಇದೆಲ್ಲ ಆದಮೇಲೆ ನೀವು ಅಂದರೆ ತುಳಸಿ ಪೂಜೆ ಮಾಡ್ತೀರಾ, ದೇವ್ರ ಮನೆಯಲ್ಲಿ ದೀಪ ಹಚ್ತೀರಾ, ಶ್ರೀಮನ್ ಮಹಾವಿಷ್ಣುವಿನ ಫೋಟೋದ ಮುಂದೆ ಒಂದು ದೀಪ ಹಚ್ಚುತ್ತೀರಾ, ರಾಯರ ಮುಂದೆ 2 ದೀಪ ಹಚ್ಚುತ್ತೀರಾ. ಊದ್ಗಡ್ಡಿಯಿಂದ ಧೂಪ ತೋರಿಸಿದ್ದಾದ್ಮೇಲೆ ಶುಭ ಸಮಯದಲ್ಲೇನೆ 5 ಮಣ್ಣಿನ ದೀಪವನ್ನು ಊದ್ಬತ್ತಿ ಅಥವಾ ಬತ್ತಿಗಳಿಂದ ಅಥವಾ ತುಳಸಿ ಅಗ್ಗಿಸ್ಟಿಕೆಯಿಂದ 5 ಮಣ್ಣಿನ ದೀಪಗಳನ್ನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಸ್ಮರಿಸ್ಕೋತಾ ಹಚ್ಚಬೇಕು. ನಿಮ್ಮ ಎಲ್ಲ ಕಷ್ಟಗಳನ್ನು ಆ ದೀಪ ಹಚ್ಚೋದಕ್ಕಿಂತ ಮುಂಚೆ ಮತ್ತೊಮ್ಮೆ ಬಲಗೈಯಲ್ಲಿ ಅಕ್ಷತೆ ಹಿಡಿದು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ನಿಮ್ಮ ಮನೆಯ ಎಲ್ಲ ಕಷ್ಟಗಳನ್ನು ಹೇಳಿಕೊಂಡು ಆ ಅಕ್ಷತೆಯನ್ನು ಆ ದೀಪಗಳ ಬಳಿಗೆ ಹಾಕಿಬಿಟ್ಟು ಹಚ್ಚಿ. ತುಂಬ ಶಕ್ತಿಶಾಲಿಯಾದಂತಹ ದೀಪಗಳವು, ಬಹಳ ಕಷ್ಟ ಕಳೆಯುತ್ತೆ ಆ ದೀಪಗಳನ್ನು ರಾಯರ ಮುಂದೆ ಹಚ್ಚೋದ್ರಿಂದ. ಇದೆಲ್ಲ ಆದಮೇಲೆ ಸ್ತೋತ್ರ ಸೇವೆಗಳನ್ನು ಮಾಡಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾವುದೆಲ್ಲ ಹೇಳ್ಕೋಬೇಕು ಗುರುವಾರ ಅಂತಂದಾಗ. ವಿಷ್ಣು ಸಹಸ್ರನಾಮದ ಒಂದು 20 ಶ್ಲೋಕಗಳಾದರೂ ಹೇಳ್ಕೋಬೇಕು, ಅಥವಾ ವಿಷ್ಣು ಅಷ್ಟೋತ್ತರ ಅಥವಾ ರಾಯರ ಅಷ್ಟೋತ್ತರವನ್ನು ತಪ್ಪದೇ ಹೇಳ್ಕೋಬೇಕು. ಮತ್ತು ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಗುರುಸ್ತೋತ್ರವನ್ನು ಹೇಳ್ಕೊಳ್ಳುವಂತಹದ್ದನ್ನು ಮಾಡಬೇಡಿ. ಇಲ್ಲದ ಕಷ್ಟಗಳನ್ನು ಮೈಮೇಲೆ ಖಂಡಿತ ಹೇಳ್ಕೋತೀರ ಗುರುಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ. ಇದೆಲ್ಲ ಮುಗಿದ ನಂತರ ಇನ್ನು ನೈವೇದ್ಯ ಅಂತ ಹೇಳಿ ಬಂದಾಗ ರಾಯರಿಗೆ ಏನಾದರೂ ಸ್ವಲ್ಪ ಹಣ್ಣುಗಳನ್ನು ಇಟ್ಬಿಟ್ಟು ನಿಮ್ಮ ಶಕ್ತಿಯಾನುಸಾರ ನಿಮಗೆ ಏನು ರಾಯರಿಗೆ ನೈವೇದ್ಯ ಇಡಬೇಕು ಅನಿಸುತ್ತೋ ಅದನ್ನು ಮಾಡಿಡಿ. ಏನೂ ಆಗಲಿಲ್ವಾ, ಹಾಲಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿಬಿಟ್ಟು ಹಾಲನ್ನು ಕಾಯಿಸಿ, ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಸಕ್ಕರೆಗಿಂತ ಸ್ವಲ್ಪ ಬೆಲ್ಲ ಮತ್ತು ಒಂದು ಏಲಕ್ಕಿಯನ್ನು ಅದಕ್ಕೆ ಕುಟ್ಟು ಹಾಕಿ ಅದ್ರ ಮೇಲೆ ಒಂದು ಎಲೆ ತುಳಸಿಯನ್ನು ಹಾಕಿಬಿಟ್ಟು ರಾಯರಿಗೆ ಸಮರ್ಪಣೆಯನ್ನು ಮಾಡುವಂತಹದ್ದನ್ನು ಮಾಡಿ. ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿದ್ದಾದಮೇಲೆ ರಾಯರಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದಿಷ್ಟು ಗುರುವಾರದ ಪೂಜೆ. ಶುಭ ಸಮಯವನ್ನು ಹೇಳಿರ್ತೀನಿ. ಆದಷ್ಟು ನೀವು ಆ ಸಮಯದಲ್ಲಿ ದೀಪ ಹಚ್ಚುವಂತಹದ್ದು, 5 ಮಣ್ಣಿನ ದೀಪಗಳನ್ನು ಹಚ್ಚುವಂತಹದ್ದನ್ನು ಮಾಡ್ಕೊಳ್ಳಿ. ಆ ಸಮಯ ಆಗಿಲ್ಲ ಅಂತಂದರೆ 8 ಗಂಟೆ ಒಳಗಡೆ ರಾಯರಿಗೆ ಮಹಾಮಂಗಳಾರತಿ ಮುಗ್ದೋಗ್ಬಿಡ್ಬೇಕು. ಅದು ಸರ್ವತ್ರ ಶ್ರೇಷ್ಠ. ಆಗಿಲ್ವಾ, ಒಂದು 10 ನಿಮಿಷ ಆಚೀಚೆ ಆಯಿತಾ, ಏನೋ ಅಪರಾಧ ಮಾಡಿದವ್ರ ಥರ ಪರಿಭಾವಿಸುವಂತಹದ್ದು ಬೇಡ. ಏನು ಮಾಡಲಿಕ್ಕಾಗಲ್ಲ, ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಆದಾಗ ಮಹಾಮಂಗಳಾರತಿ ಮಾಡಿಬಿಟ್ಟು ಕೈಯಲ್ಲಿ ಒಂದು ಹೂವನ್ನು ಹಿಡ್ಕೊಂಡು ರಾಯರೆದುರುಗಡೆ 3 ಸುತ್ತು ಸುತ್ತಬಿಟ್ಟು ಪ್ರದಕ್ಷಿಣೆಯನ್ನು, ಅಂದರೆ ನಿಮ್ಮ ಬಲಭಾಗದಿಂದ ಸುತ್ತಿ, ರಾಯರಿಗೆಲ್ಲ ನಾನು ಹೇಳ್ತಿರೋದು, ಸುತ್ತಬಿಟ್ಟು ಏನೇ ಪೂಜೆನಲ್ಲಿ ಅಲ್ಪ ಸ್ವಲ್ಪ ದೋಷಗಳಾಗಿದ್ದರೂ ಕೂಡ ಅದನ್ನು ನೀವು ಪಾದಕ್ಕೆ ಅರ್ಪಿಸ್ಕೊಂಡು ನಮ್ಮ ತಪ್ಪುಗಳನ್ನ ಮನ್ನಿಸಿ ಅಂತ ಹೇಳಿ ರಾಯರಲ್ಲೇ ಕೇಳಿಕೊಂಡು ಆ ಹೂವನ್ನು ಅವರ ಪಾದದ ಬಳಿಗೆ ಹಾಕಿಬಿಟ್ಟು ನಮಸ್ಕಾರವನ್ನು ಬಗ್ಗಿ ನಮಸ್ಕಾರ ಮಾಡ್ಕೊಳ್ಳಿ. ಹೆಣ್ಮಕ್ಳು ಸಂಪೂರ್ಣವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಬಾರ್ದು, ಮಂಡಿ ಊರಿ ಬಗ್ಗಿ ನಮಸ್ಕಾರವನ್ನು ಮಾಡ್ಕೊಳ್ಳಿ, ಸಾಕಾಗತ್ತೆ. ಇದಿಷ್ಟು ಗುರುವಾರದ ಪೂಜೆ. ನೆಕ್ಸ್ಟ್ ವಿಡಿಯೋಸೊಂದಿಗೆ ನಿಮ್ಮೊಟ್ಟಿಗೆ ಮಾತಾಡ್ತೀನಿ. ನಮಸ್ಕಾರ.